ಕನ್ನಡದ ನೀತಿಕತೆಗಳು ಸಂಗ್ರಹ ಮಾಡಿದಂಥವರು ಈಶ್ವರಚಂದ್ರ ಅವರು. ಇದರ ಶೀರ್ಷಿಕೆ ಶ್ರಮದ ಫಲ. ತುಂಟರಾಮು ನಾಲ್ಕನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿ. ಆಟವಾಡುವುದೆಂದರೆ ಅವನಿಗೆ ಬಹಳ ಇಷ್ಟ. ಸದಾ ಆಟವಾಡುತ್ತಲೇ ಇರುತ್ತಿದ್ದ. ಪರೀಕ್ಷೆಗೆ ಇನ್ನು ಕೆಲವೇ ದಿನಗಳು ಇರುವಾಗ ಹಗಲು ರಾತ್ರಿ ಎನ್ನದೆ ಓದುತ್ತಿದ್ದ. ಸರಿಯಾದ ಪೂರ್ವ ಸಿದ್ಧತೆ ಇಲ್ಲದೆ ಪರೀಕ್ಷೆ ಬರೆಯುತ್ತಿದ್ದುದರಿಂದ ಅವನಿಗೆ ಕಡಿಮೆ ಅಂಕಗಳು ಬರುತ್ತಿದ್ದವು. ಅವನ ಅಂಕಪಟ್ಟಿಯನ್ನು ಕಂಡ ಅವನ ತಂದೆ ಬೈದಾಗ, ಅಪ್ಪ, ನಾನು ಹಗಲು ರಾತ್ರಿ ಕಷ್ಟಪಟ್ಟು ಓದುತ್ತೇನೆ, ಆದರೆ ನನಗೆ ಹೆಚ್ಚಿನ ಅಂಕಗಳು ಬರುತ್ತಿಲ್ಲ. ನನ್ನ ಜೊತೆಗಿನ ವಿದ್ಯಾರ್ಥಿಗಳು ಪರೀಕ್ಷೆ ಸಮಯದಲ್ಲೂ ಆಟವಾಡುತ್ತಾರೆ, ಆದರೂ ಅವರಿಗೆ ಒಳ್ಳೆಯ ಅಂಕಗಳು ಬರುತ್ತವೆ. ಅವರೆಲ್ಲ ಸುಲಭವಾಗಿ ಓದುವ ಯಾವುದೋ ದಾರಿಯನ್ನು ಕಂಡುಕೊಂಡಿದ್ದಾರೆ ಎನ್ನುತ್ತಿದ್ದ. ಒಮ್ಮೆ ಊರಿನಿಂದ ಬಂದಿದ್ದ ರಾಮುವಿನ ತಾತ ಈ ಮಾತನ್ನು ಕೇಳಿ ಮೊಮ್ಮಗನಿಗೆ ಬುದ್ಧಿ ಹೇಳಿ ಸರಿ ದಾರಿಗೆ ತರಬೇಕೆಂದು ನಿಶ್ಚಯಿಸಿದರು. ಮರುದಿನ ಸಂಜೆ ರಾಮು ಆಟವಾಡಲು ಹೊರಡುತ್ತಿದ್ದ. ಆಗ ಅವನನ್ನು ಕರೆದು, ಇಂದು ಸಂಜೆ ನಾನು ನಿನಗೆ ಒಂದು ಕತೆ ಹೇಳುತ್ತೇನೆ, ಮನೆಯಲ್ಲೇ ಇರು ಎಂದು ಪುಸಲಾಯಿಸಿದರು. ರಾಮು ಮನೆಯಲ್ಲೇ ಉಳಿದ. ಮುನಿಶ್ರೇಷ್ಠರಾದ ಭಾರದ್ವಾಜರು ದೊಡ್ಡ ತಪಸ್ವಿಗಳು, ಜ್ಞಾನಿಗಳೂ ಆಗಿದ್ದರು. ಅವರಿಗೆ ಯುವಕ್ರೀತನೆಂಬ ಮಗನಿದ್ದ. ಅವನಿಗೆ ಚಿಕ್ಕಂದಿನಿಂದಲೂ ದೊಡ್ಡ ವೇದ ಪಾರಂಗತನಾಗಬೇಕೆಂಬ ಆಸೆ ಇತ್ತು. ಆದರೆ ಅದಕ್ಕಾಗಿ ಗುರುಗಳ ಬಳಿ ಹೋಗಿ ಹಲವು ವರ್ಷಗಳ ಕಾಲ ಕಷ್ಟಪಟ್ಟು ಅಭ್ಯಾಸ ಮಾಡಲು ಇಷ್ಟ ಇರಲಿಲ್ಲ. ಆದ್ದರಿಂದ ಅವನು ಇಂದ್ರನ ಅನುಗ್ರಹ ಕೋರಿ ಘೋರ ತಪಸ್ಸು ಮಾಡತೊಡಗಿದ. ಆ ಬಾಲಕನ ಕ್ರಮವನ್ನು ಕಂಡ ಕನಿಕರಗೊಂಡ ಇಂದ್ರನು ಪ್ರತ್ಯಕ್ಷನಾಗಿ, ನಿನಗೇನು ಬೇಕು ಮಗು ಎಂದ. ನಾನು ಸಕಲ ವೇದಶಾಸ್ತ್ರ ಪಾರಂಗತನಾಗಬೇಕು, ಎಲ್ಲರನ್ನೂ ಮೀರಿಸುವಂಥವನಾಗಬೇಕು. ಗುರುಗಳ ಮೂಲಕ ಕಲಿಯಲು ಹೋದರೆ ಅದಕ್ಕೆ ಹೆಚ್ಚು ಕಾಲ ಹಿಡಿಯುತ್ತದೆ, ಅಲ್ಲದೆ ದಿನವೂ ಶ್ರಮಪಡಬೇಕು. ಅದಕ್ಕಾಗಿ ನಾನು ನಿಮ್ಮನ್ನು ಕುರಿತು ತಪಸ್ಸು ಮಾಡಿದೆ. ತಾವು ನನ್ನನ್ನು ಅನುಗ್ರಹಿಸಿ ವಿದ್ಯಾಜ್ಞಾನ ನೀಡಿ ಎಂದ ಯುವಕ್ರೀತ. ಆ ನುಡಿಗಳನ್ನು ಕೇಳಿ ನಕ್ಕ ಇಂದ್ರ, ಮಗು, ವೇದಗಳನ್ನು ತಪಸ್ಸು ಮಾಡಿ ಕಲಿಯಲು ಸಾಧ್ಯವಿಲ್ಲ. ಸಮಯ ವ್ಯರ್ಥ ಮಾಡದೆ ಯೋಗ್ಯ ಗುರುಗಳ ಬಳಿ ಹೋಗಿ ವಿದ್ಯಾದಾನ ಪಡೆದುಕೋ ಎಂದನು. ಇದರ ಅರ್ಥ ನಿರಂತರ ಪರಿಶ್ರಮವಿಲ್ಲದೆ ಏನನ್ನೂ ಪಡೆಯಲು ಸಾಧ್ಯವಿಲ್ಲ ಎಂಬುದಾಗಿದೆ. ಕೇಳಿದ್ದಕ್ಕೆ ಧನ್ಯವಾದಗಳು. ನಮ್ಮ ಈ ಚಾನಲನ್ನು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.